ಮಹಾಕುಂಭಮೇಳ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ. ಈ ಕುಂಭಮೇಳದಲ್ಲಿ ಈಗಾಗಲೇ ಕೋಟಿ ಕೋಟಿ ಜನ ಪಾಲ್ಗೊಂಡಿದ್ದಾರೆ. ಇದಕ್ಕೆ ಪ್ರಯಾಗರಾಜ್ ಸಾಕ್ಷಿಯಾಗಿದೆ. ಅಕ್ಷರಶಃ ದೇವಭೂಮಿಯಾಗಿ ಪ್ರಯಾಗರಾಜ್ ಪರಿವರ್ತನೆಯಾಗಿದೆ. ಸನಾತನ ಸಂಸ್ಕೃತಿಯೇ ಹಾಗೆ. ಇದು ವಿಶ್ವದ ಜನರನ್ನು ತನ್ನತ್ತ ಸೆಳೆಯುವ ಹಾಗೆ ಮಾಡುತ್ತದೆ. ದೇಶ ವಿದೇಶಗಳಿಂದ ಈ ಪ್ರಯಾಗರಾಜ್ ಕುಂಭಮೇಳಕ್ಕೆ ಜನರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಮುಖ್ಯ ಆಕರ್ಷಣೆ ಎಂದರೆ ನಾಗಸಾಧುಗಳು. ಈ ನಾಗಸಾಧುಗಳ ಇತಿಹಾಸವೇ ಅಚ್ಚರಿ ಲೋಕ. ಇವರದ್ದು ಬಹಳ ಕಠಿಣ ಜೀವನ. ಅಷ್ಟಕ್ಕೂ ಯಾರು ಈ ನಾಗಸಾಧುಗಳು? ಇವರ ಜೀವನ ಹೇಗಿರುತ್ತೆ? ಕುಂಭಮೇಳ ಮುಗಿದ ಮೇಲೆ ಇವರು ಎಲ್ಲಿ ಹೋಗುತ್ತಾರೆ? ಕುಂಭಮೇಳವೆಂದರೇನು? ಇದರ ವಿಧಗಳು ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಕುಂಭಮೇಳದ ಬಗ್ಗೆ ನಿಮಗೆ ಗೊತ್ತಿರಬಹುದು. ಆದರೆ ಮಹಾಕುಂಭಮೇಳ ನಡೆಯೋದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ಅಂದರೆ ವಿಶೇಷವಾಗಿ ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆ ಆಗುತ್ತಿರುವ ದಿವ್ಯ ಸಂದರ್ಭದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತದೆ. ಈ ಗ್ರಹಗಳ ಸಂಯೋಜನೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಆಗುತ್ತದೆ. ಕುಂಭಮೇಳದಲ್ಲಿ ನಾಲ್ಕು ವಿಧ. ಅದರಲ್ಲಿ ಮೊದಲನೆಯದು ಕುಂಭಮೇಳ. ಇದು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಎರಡನೆಯದು ಅರ್ಧ ಕುಂಭಮೇಳ. ಇದು ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಮೂರನೆಯದು ಪೂರ್ಣ ಕುಂಭಮೇಳ. ಇದು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ನಾಲ್ಕನೆಯದು ಮಹಾಕುಂಭಮೇಳ. ಇದು ನಡೆಯುವುದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ಇತಿಹಾಸದ ಪ್ರಕಾರ ಸಮುದ್ರ ಮಂಥನದ ಸಂದರ್ಭದಲ್ಲಿ ದೇವರು ಮತ್ತು ರಾಕ್ಷಸರ ನಡುವೆ ಅಮೃತ ಪಡೆಯಲು ಯುದ್ಧ ನಡೆದಾಗ ಈ ಸಂದರ್ಭದಲ್ಲಿ ಅಮೃತ ತುಂಬಿದ ಕುಂಭವೊಂದು ಹೊರಹೊಮ್ಮುತ್ತದೆ. ಇದನ್ನು ರಕ್ಷಣೆ ಮಾಡಲು ಮೋಹಿನಿ ವೇಷದಲ್ಲಿ ಇದ್ದ ಭಗವಾನ್ ವಿಷ್ಣು ಮಡಿಕೆಯನ್ನು ಸ್ವಾಧೀನ ಪಡೆದುಕೊಳ್ಳುತ್ತಾರೆ. ಈ ರೀತಿ ವಶಪಡಿಸಿಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಅಮೃತದ ಹನಿಗಳು ಭೂಮಿಯ ಮೇಲೆ ಬೀಳುತ್ತದೆ. ಆಗ ಸೃಷ್ಟಿಯಾದ ಆ ಜಾಗವೇ ಇಂದಿನ ಪವಿತ್ರ ಕ್ಷೇತ್ರವಾದ ಪ್ರಯಾಗರಾಜ್, ಉಜ್ಜಯಿನಿ, ಹರಿದ್ವಾರ, ನಾಶಿಕ್. ಈಗ ಇದೇ ಸ್ಥಳದಲ್ಲಿ ಕುಂಭಮೇಳ ನಡೆಯುತ್ತಿದೆ. ಮತ್ತೊಂದು ವಿಶೇಷ ಸಂಗತಿ ಎಂದರೆ ಮಹಾಕುಂಭಮೇಳದಲ್ಲಿ ಆಕರ್ಷಣೆಯಾಗಿರುವ ನಾಗಸಾಧುಗಳು. ಕುಂಭಮೇಳ ಸಮಯದಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಇಷ್ಟೊಂದು ನಾಗಸಾಧುಗಳು ಉಳಿದ ಸಮಯದಲ್ಲಿ ಎಲ್ಲಿ ಇರುತ್ತಾರೆ ಎಂಬುದು ಅಚ್ಚರಿಯಾಗಿದೆ. ಕೆಲ ಮಾಹಿತಿಗಳ ಪ್ರಕಾರ ಇವರು ಹಿಮಾಲಯ ಪರ್ವತ ಶ್ರೇಣಿ, ಬೆಟ್ಟಗುಡ್ಡಗಳಲ್ಲಿ ವಾಸಿಸುತ್ತಾರೆ ಎಂಬ ಮಾಹಿತಿ ಇದೆ. ಈ ನಾಗಸಾಧುಗಳ ಗುರುತು ನಿಗೂಢವಾಗಿರುತ್ತದೆ. ಯಾಕೆಂದರೆ ಇವರು ತಮ್ಮ ಬಗ್ಗೆ ಯಾರಲ್ಲಿಯೂ ಹೇಳಿಕೊಳ್ಳುವುದಿಲ್ಲ. ಧಾರ್ಮಿಕ ನಂಬಿಕೆಯ ಪ್ರಕಾರ ಶಿವನ ಗಣಗಳೇ ನಾಗಸಾಧುಗಳಿಗೆ ಪ್ರೇರಣೆಯಂತೆ.
ಅಪ್ಪಟ ಹಿಂದೂ ಧರ್ಮಿಗಳಾದ ಇವರು ಹಿಂದೂ ಧರ್ಮಕ್ಕೆ ಧಕ್ಕೆ ತಂದವರ ವಿರುದ್ಧ ಹೋರಾಟ ಮಾಡಿದ್ದ ಎಷ್ಟೋ ಉದಾಹರಣೆಗಳಿವೆ. ಅಲ್ಲದೆ ಎಷ್ಟೋ ದೇವಾಲಯಗಳ ರಕ್ಷಣೆಯೂ ಹೋರಾಟದಲ್ಲಿ ಇವರ ಪಾತ್ರ ಅಪಾರ. ಇದಲ್ಲದೆ ಔರಂಗಜೇಬನು ಹರಿದ್ವಾರದ ಮೇಲೆ ದಂಡೆತ್ತಿ ಬಂದಾಗ ನಾಗಸಾಧುಗಳು ಹರಿದ್ವಾರದ ರಕ್ಷಣೆಗೆ ನಿಂತ ಬಗ್ಗೆ ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಇವರು ತಮ್ಮ ಜೀವನವನ್ನು ಕಠಿಣ ಪರಿಸ್ಥಿತಿಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡುತ್ತಾರೆ. ನಾಗಸಾಧುಗಳ ದೀಕ್ಷೆ ಪಡೆಯುವುದು ತುಂಬ ಕಷ್ಟ. ಇದಕ್ಕೆ ಮುಂಚೆ ಅವರ ಗುರುಗಳ ಅಪ್ಪಣೆ ಪಡೆಯಬೇಕು. ಇವರು ನೋಡಲು ಅಘೋರಿಗಳ ರೀತಿ ಕಾಣಿಸುತ್ತಾರೆ. ಆದರೆ ಅಘೋರಿಗಳಿಗೂ ನಾಗಸಾಧುಗಳಿಗೂ ತುಂಬ ವ್ಯತ್ಯಾಸವಿರುತ್ತದೆ. ಇವರ ಆಹಾರ ಶೈಲಿ, ಜೀವನ ಶೈಲಿ ಎಲ್ಲವೂ ವಿಭಿನ್ನವಾಗಿರುತ್ತದೆ. ಹಲವಾರು ರೀತಿಯ ನಾಗಸಾಧುಗಳನ್ನು ನೀವು ಕುಂಭಮೇಳದಲ್ಲಿ ನೋಡಿರಬಹುದು. ಇದಲ್ಲದೆ ಇವರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಪಸ್ಸು ಮಾಡಲು ಸಂಚಾರ ಮಾಡುವುದರಿಂದ ಅವರ ಜೀವನ ರಹಸ್ಯ ಇಂದಿಗೂ ನಿಗೂಢವಾಗಿದೆ. ಇದು ನಿಮಗೆ ಈ ಕಲಿಯುಗದಲ್ಲಿ ನೋಡಲು ಮಾತ್ರ ಸಾಧ್ಯ.